ಶ್ರೀಮದ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ ಸುಪ್ರೇಮದ್ಯು ತನ್ನ ಸುತ ಮದನಂಗೆ ಮಿಗಿ ಪರಸಿ ನೇಮಿಸಿದ ಕಾರ್ಯಮಿ ಚಂದ್ರಹಾಸ ಮಹಾಹಿತ ನಮಗೆ. ಮೇಲೆ ನಮ್ಮ ಸೀಮೆಗರಸಾದ ಸಂದೇಹ ಇಲ್ಲಿದಕ್ಕೆ ಸಾಮಾನ್ಯದವನಲ್ಲ. ನಮಗೆ ಮುಂದಕ್ಕೆ ಸರ್ವಥಾ ಮಿತ್ರನಪ್ಪ ಎಂದೀತನಂ ಕಳುವಿದೆನು ನಿನ್ನ ಬಳಿ ಇದ ಅರಿವುದು. ಹೊತ್ತುಗಳೆಯದೆ ಬಂದ ಬಳಿಗಿವನ ಕುಲಶೀಲವಿತ್ತ ವಿದ್ಯಾ ವಯೋ ವಿಕ್ರಮಂಗಳ ನೀನೋಡುತ್ತಿರದೆ ಕೊಡು.
ವಿಷವ.
ಮೋಹಿಸುವಂತೆ ಬಾಲಕಗೆ ಉತ್ತರೋತ್ತರಬಹುದು. ಶ್ರೀಮತ್ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮ ದೇವತನ್ನ ಸುತಮದನಂಗೆ ಮಿಗೆ ಪ್ರಸನೆ ಮಿಸಿರ ಕಾರ್ಯಮೀ ಚಂದ್ರಹಾಸೋ ಮಹಾಯಿತ ನಮಗೆ ಮೇಲೆ ನಮ್ಮ ಸೀಮೆಗೆ ರಸಾದಪಂ ಸಂದೇಹವಿಲ್ಲದಕ್ಕೆ ಸಾಮಾನ್ಯದವನಲ್ಲ. ನಮಗೆ ಮುಂದಕ್ಕೆ ಸರ್ವತಾ ಮಿತ್ರನಪ್ಪಲಿಂದ ಈತನು ಕಳುವಿದನು ನಿನ್ನ ಬಳಿಗೆ ನರಿಯುವುದು. ಹೊತ್ತುಗಳೆಯದೆ ಬಂದ ಬಳಿಕಿವನ ಕುಲಶೀಲ ವಿತ್ತ ವಿದ್ಯ ವಯೋ ವಿಕ್ರಮಂಗಳ ನೀ ನೋಡುತ್ತಿರದೆ ಕೊಡು. ವಿಷವ ಮೋಹಿಸುವಂತೆ ಬಾಲಕಗೆ ಉತ್ತರೋತ್ತರವು.
ಚಂದ್ರಹಾಸ.